ನಿಮ್ಗೆ ದುಡ್ಡು ಕೊಟ್ಟಿದ್ರು Darshan ಕಡೆಯವರು ಅಂತ ಹೇಳ್ತಾರೆ, 5 ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ನಿಜಾನ ಇದೆಲ್ಲ?
ಸ್ಟೇಟ್ಮೆಂಟ್ ಅಲ್ಲಿ
ಮಾಧ್ಯಮಗಳು
ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ? ಸತ್ಯ ಅಂದ್ರೆ ನಮಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ.
Darshan ಕಡೆಯವರಾಗ್ಲಿ ಅವ್ರು ಇವರಾಗ್ಲಿ ಯಾರು ಕರ್ಕೊಂಡು ಹೋಗಿ ಬಂದಿಲ್ವಾ?
ಅವ್ರ ಕಡೆಯವ್ರು ಯಾಕೆ ಸರ್ ಬರ್ತಾರೆ?
ಹಾ.
ಬಂತಾ?
ಯಾಕೆ ಮೂರಿಗೂ ಒಬ್ಬರೇ ಕೊಟ್ಟರೆ ಅಥವಾ
ಬೇರೆ ಬೇರೆ?
ಅಲ್ಲ, ಈಗ ಬ್ರದರ್, ನೀವೆಲ್ಲ ಬಡ ಕುಟುಂಬದ ಮಕ್ಕಳು, ಯಾರು ಮೊದಲು ಸಂಪರ್ಕ ಮಾಡಿದ್ರು, ಏನಾಯ್ತು?
ಇದೆಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನ್ ಅಲ್ಲಿ.
ಸತೀಶ್ ಈ ಕಡೆ ನಿಮ್ಮನ್ನೇನು ಸಿಕ್ಕಾಕ್ಸಿದಿಲ್ಲ?
ಯಾವುದೂ ಇಲ್ಲ, ನಮ್ಗೇನು ಗೊತ್ತಿಲ್ಲ ಸರ್.
ನೀವೆಲ್ಲ
ಏನಾಯ್ತೋ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಏನೇನಾಯ್ತು?
ನೀವು ಗೊತ್ತಿದ್ದೆ ಹೋದ್ರ ಅಥವಾ ನಿಮ್ಮನ್ನ
ಏನಾಯ್ತು? ಅದಕ್ಕೆ ಮುಂಚೆ ಏನೇನಾಯ್ತು?
ಏನೂ ಗೊತ್ತಿಲ್ಲ ನಾವು.
ಅಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಜೈಲಿಗೆ
ನಿಮ್ಮನ್ನ ಸಿಕ್ಸಾಕ ಪ್ರಯತ್ನ
ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನ್ ಅಲ್ಲಿ ಹೇಳಿದೀವಿ ಸರ್ ನಾವು.
ಅಲ್ಲ,
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ನಾವು, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ. ಏನೇ
ನಿಮ್ಮನ್ನ ಸಿಕ್ಸಾಕೋ ಪ್ರಯತ್ನ ನೀವು ಗೊತ್ತಿದ್ದೇನೆ
ಯಾರು ಸರ್, ನಮ್ಗೆ ಅದೇನು ಗೊತ್ತಿಲ್ಲ. ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು. ನಮಗೂ ಇದಕ್ಕೂ ಏನು ಗೊತ್ತಿಲ್ಲ.
ನಿಮ್ಮನ್ನ Darshan ನೇರವಾಗಿ ಸಂಪರ್ಕಿಸಿದ್ರ ಏನಿಲ್ಲ?
ಯಾವ ಸಾಕ್ಷ್ಯದ ಮೇಲೆ? ಅಲ್ಲಲ್ಲ, ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ರು ಗೊತ್ತಿಲ್ಲ ಸರ್ ನಮಗೆ.
ಒಟ್ಟು ಎಷ್ಟು ದುಡ್ಡು?
ಅಲ್ಲ, ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ಏನು ಗೊತ್ತಿಲ್ಲ ಸರ್.
ಅಲ್ಲ, ಈಗ ನಿಮ್ಗೆ ದುಡ್ಡು ಕೊಟ್ಟಿದ್ರು Darshan ಕಡೆಯವರು ಅಂತ ಹೇಳ್ತಾರೆ, 5 ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ.
ಎಷ್ಟು ದುಡ್ಡಿಗೆ
ನಿಜಾನ ಇದೆಲ್ಲ? ಅಂದ್ರೆ ಮಾಧ್ಯಮಗಳು ಬಂದಿ ಸುಳ್ಳ
ಸ್ಟೇಟ್ಮೆಂಟ್ ಅಲ್ಲಿ ತೋರಿಸಿದೆ ಸಾಕು ಸರ್, ನಮ್ಮನ್ನ ಇನ್ನೂ ತೋರಿಸ್ಬೇಡಿ. 3 ತಿಂಗಳೇ ಸಾಕು, ಮುಂದೋಗಿದ್ದೀವಿ, ಸಾಕಾ? ನಮ್ಗೇನು ಗೊತ್ತಿಲ್ಲ. ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸರ್, ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ ಸರ್, ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ನಾನು.
ಹೇಳ್ಬೇಕು ಅಂತ ಏನಲ್ಲ.
ಹಾ, ಮತ್ತೆ
ಈಗ ನಿಮ್ದು ಏನು ತಪ್ಪಿಲ್ಲ ಅಂದ್ರೆ
ಏನಕ್ಕೆ ಸರೆಂಡರ್ ಆದ್ರಿ?
ಜನ ದೇಶದವರ ನೋಡ್ತಿದಾರೆ ಹೇಳ್ತಾ ಗೊತ್ತಾಯ್ತಾ? ಏನಾಯ್ತು ಅನ್ನೋದು
ರಿಯಾಲಿಟಿ ಏನಾಯ್ತು?
ರಿಯಾಲಿಟಿನೇ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ. ರಿಯಾಲಿಟಿ ನಿಮಗೂ ಗೊತ್ತು, ಸರ್, ಗೊತ್ತಾಗಿದೆಯಲ್ಲ ಎಲ್ಲರಿಗೂ.
ಜನಕ್ಕೆ ಗೊತ್ತಾಗಬೇಕಲ್ಲ ಸ್ಟೇಟ್ಮೆಂಟ್.
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೆಯುತ್ತೆ, ಕಾನೂನು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು. ಆಯ್ತಾ? ಅದ್ರ ಬಗ್ಗೆ ಇನ್ನೇನು ನಮ್ಗೆ ಗೊತ್ತಿಲ್ಲ.
ನಿಮ್ಮನ್ನ ಯಾರಾದ್ರೂ ಬಳಸ್ಕೊಂಡ್ರ ಅಂತ?
ಯಾವುದೂ ಇಲ್ಲ ಸರ್.
ಈ ಕೇಸಲ್ಲಿ
ಇತ್ತು, ಅದರಿಂದ ಅಷ್ಟೇ ಸರ್. ಸರ್ ಸರ್ ಯಾರು ಮಾಡಿಲ್ಲ ಬಿಡಿ ಸರ್.
ಆ ಟೈಮಲ್ಲಿ ಏನಾಯ್ತು? ಯಾರು ಸಂಪರ್ಕ ಮಾಡಿದ್ರು ನಿಮ್ಮ?
ಸರ್, ಅದೆಲ್ಲ ಬೇಡ ಬಿಡಿ ಸರ್.
ಸರ್ ಏನು ಪರದಾಡಿಲ್ಲ, ಒಂದು ನಿಮಿಷ, ಅದೇನು ಪರದಾಡಿಲ್ಲ ಸರಿನಾ? ಅದೇನು ಪರದಾಡಿಲ್ಲ. ನೀವು ಮನೆ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಒಂದು ನಿಮಿಷ ಮಾತಾಡ್ಸಿದ್ದೀರಾ, ನೀವು ಹೇಳ್ಕೊಟ್ಟು ಯಾಕೆ ಮಾತಾಡ್ತೀರಾ ಸರಿನಾ? ಒಂದು ನಿಮಿಷ ಮನೆ ಹತ್ರ ಹೋಗಿದ್ದೀರಾ ಓಕೆನಾ? ಹೋಗಿ ನಮ್ಮ ಅಕ್ಕನ ಹತ್ರ ನೀವು ಯಾಕೆ ಹಿಂಗೆ ಹೇಳ್ಕೊಟ್ಟು ಮಾತಾಡಿ ಅಂತ ಮಾತಾಡ್ಸಿದ್ದೀರಾ? ನಾನು ಕೇಳೋದ್ನಲ್ಲ ಸರ್. ಒಂದು ನಿಮಿಷ, ಶ್ಯೂರಿಟಿ ಏನು ಪ್ರಾಬ್ಲಮ್ ಅಂದರೆ ನಮ್ಮ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಸರಿನಾ? ಶ್ಯೂರಿಟಿ ಸಿಗ್ತಾ ಇರಲಿಲ್ಲ, ಆಮೇಲೆ ನಮ್ಮ ರೆಡಿ ಮಾಡಿ ಕೊಟ್ಟಿದ್ದಾರೆ ಸರಿನಾ? ಸರ್ ರಿಯಾಲಿಟಿ ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ದೀವಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ? ಸತ್ಯದ ಅಂದರೆ ನಮಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ ಸರ್. ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶ್ಯೂರಿಟಿ ಸಿಗ್ತಾ ಇರಲಿಲ್ಲ ಅಷ್ಟೇ. ಶ್ಯೂರಿಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು ಆಗ ಆಚೆ ಬಂದಿದ್ದೀವಿ ಅಷ್ಟೇ ಸರ್. ಇವಾಗ ಅದು ನಾವೇನಿದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ಸರಿನಾ? ಇವಾಗ ನಿಮ್ಮ ಹತ್ರ ಏನಿಲ್ಲ, ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ರಾತ್ರಿ ಅಲ್ಲಿ ಮುಂದೆ ಟೀ ಅಂಗಡಿ ಐತೆ, ಅಲ್ಲಿ ಹೇಳಿರು. ಎಲ್ಲ ನಿಮಗೆ ಗೊತ್ತು, ಮತ್ತೆ ಹೇಳಿ.
ಬಂತಣ್ಣ ಮತ್ತೆ ಆಗ್ತಿಲ್ಲಲ್ಲ ನೋಡಿದ್ದು.
ನಿಮ್ಮನೆಯವರೇ ಬಿಡಿಸಿದ್ದ?
ಹೌದಾ ಬ್ರೋ, ನೀವು ನಿಖಿಲ್ ತಾನೆ? ಕಾರ್ತಿಕ್, ನಿಖಿಲ್.
ಆಗಿದ್ದು ನೀವೇ ಹೋಗಿ ವಾಲಂಟ್ರಿ ಸರೆಂಡರ್ ಆಗಿದ್ದು. ಸೊ ಹಂಗಾಗಿ ನಿಮ್ಮನ್ನ ಯಾರು ಕರ್ಕೊಂಡು ಹೋಗಕ್ಕೆ ಯಾರು ಬರ್ಲಿಲ್ವ ಅವ್ರ ಕಡೆಯವರು ಅಂತ?
ಎಲ್ಲ ಬಂದಿದ್ದಾರೆ ಬಿಡಿ ಸರ್, ಫ್ಯಾಮಿಲಿ ಬಂದಿದೆ ಬಿಡಿ ಸರ್.
ಹಾಂ, ಅವ್ರ ಫ್ಯಾಮಿಲಿ ಅವ್ರು ಬಂದಿದ್ದಾರೆ. ಹಾಂ, Darshan ಕಡೆಯವರಾಗ್ಲಿ ಅವ್ರ ಇವರಾಗ್ಲಿ ಯಾರು ಕರ್ಕೊಂಡು ಹೋಗಿ ಬಂದಿಲ್ವಾ?
ಅವ್ರ ಕಡೆಯವ್ರು ಯಾಕೆ ಸರ್ ಬರ್ತಾರೆ?
ಹಾಂ, ಅಲ್ಲ
ಏನೂ ಆಗಿಲ್ಲ, ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಲೇಟ್ ಆಗಿದೆ ಅಷ್ಟೇ, ಏನಿಲ್ಲ.
ಹಣ ಸಮಸ್ಯೆ ಆಗಿತ್ತಾ ಅಥವಾ
ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಮನೆಯವ್ರು ಕಟ್ಸಿ ಇವಾಗ ಬಿಡಿಸ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ಈಗ Darshan ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು surrender ಆಗಿದ್ರಿ. ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ ಇಲ್ಲ, ಆ ಥರ ಏನು ಇದಾಗಿಲ್ಲ ಬಿಡಿ.
ಇಲ್ಲ, ಹೇಳಕ್ಕೇನಿಲ್ಲ ಬಿಡಿ. ಏನಿಲ್ಲ ಸರ್, ಏನಿಲ್ಲ ಹೇಳಕ್ಕೆ. ಏನು ಏನು ಎಲ್ಲಿ ಏನಿಲ್ಲ ಹೇಳಕ್ಕೆ ಅಂದ್ರೆ ಏನು ಹೇಳಿ ನಾನು? ಯಾರು ಸಂಪರ್ಕ ಮಾಡಿಲ್ಲ. ಬಿಡಿ ಬಿಡಿ ಸರ್, ಏನಿಲ್ಲ.